ನಮಸ್ಕಾರ ಸ್ನೇಹಿತರೆ, ಸರ್ಕಾರದ ಯೋಜನೆಗಳ ಅಪ್ಡೇಟ್ಗೆ ನಿಮಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಗೃಹಲಕ್ಷ್ಮಿಯರಿಗೆ ನಿಮಗೆ ಇನ್ಮುಂದೆ 2000 ಮತ್ತು 2000 4000 ಹಣ ಆದರೆ ಸಿಗಲಿದೆ. ನಿಮಗೆ ಯಾವ ರೀತಿಯಾಗಿ ಒಂದು 4000 ಹಣ ಸಿಗಲಿದೆ, ಈ ಒಂದು 2000 ಹಣ ಕೊಡೋದೇ ಕರೆಕ್ಟಾಗಿ ಕೊಡ್ತಿಲ್ಲ, 4000 ಹಣ ಯಾವ ರೀತಿ ಬರುತ್ತೆ ಏನು ಅನ್ನುವಂಥದ್ದನ್ನು ಸಂಪೂರ್ಣವಾದ ಮಾಹಿತಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಎಲ್ಲರೂ ಕೂಡ ವಿಡಿಯೋನ ಕೊನೆವರೆಗೂ ನೋಡಿ. ಅದಕ್ಕೂ ಮುಂಚೆ ನೀವು ಯಾರಾದರೂ ಇನ್ನೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಾಗಲೇ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಆದರೆ ಕೊಡಿ. ನೀವು ಕೊಡೋ ಲೈಕು ಸಬ್ಸ್ಕ್ರೈಬಿಂದ ನಿಮಗೆ ಇದೇ ರೀತಿ ಕಂಟಿನ್ಯೂಸ್ ಅಪ್ಡೇಟ್ ಆದರೆ ಸಿಗ್ತಿರುತ್ತೆ. ಈಗಾಗಲೇ ಯಾರು ಸಬ್ಸ್ಕ್ರೈಬ್ ಲೈಕ್ ಮಾಡಿ ವಿಡಿಯೋ ನೋಡ್ತಿದ್ದಾರೋ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು. ನೋಡಿ ಸ್ನೇಹಿತರೆ, ನಾನೀಗ ಡೈರೆಕ್ಟಾಗಿ ಟಾಪಿಕ್ಗೆ ಬರ್ತೀನಿ. ಏನಪ್ಪ ಮೊದಲನೆಯದಾಗಿ ಅಂದರೆ, ಇಲ್ಲಿ ಗೃಹಲಕ್ಷ್ಮಿಯರಿಗೆ ಫೆಬ್ರವರಿಯಿಂದ ನಿಮಗೆ ಕರ್ನಾಟಕ ಸರ್ಕಾರದ ಕಡೆಯಿಂದ 2000, ನಮ್ಮ ಒಂದು ಕೇಂದ್ರ ಸರ್ಕಾರದ ಕಡೆಯಿಂದ 2000, ರಾಜ್ಯ ಸರ್ಕಾರದ ಅಂದರೆ 2000, ಕೇಂದ್ರ ಸರ್ಕಾರದಿಂದ 2000 ಹಣ ಆದರೆ ನಿಮಗೆ ಬರಲಿದೆ. ನೀವು ಕೇಳಬಹುದು, ಈ ಕರೆಕ್ಟಾಗಿ ಬರುವಂಥದ್ದೇ ನಮ್ಮ ಒಂದು ರಾಜ್ಯ ಸರ್ಕಾರದಿಂದ ಸಿದ್ದರಾಮಯ್ಯ ಸರ್ ಅವರ ಸರ್ಕಾರದ ಕಡೆಯಿಂದ ಕರೆಕ್ಟಾಗಿ 2000 ಗೃಹಲಕ್ಷ್ಮಿ ಹಣ ಕೊಡ್ತಿಲ್ಲ, ಈಗ ಮೋದಿ ಸರ್ಕಾರ ಕಡೆಯಿಂದ ಅವರು ಯಾಕೆ ಹಣ ಕೊಡ್ತಾರೆ ಅಂತ ನೀವು ಕೇಳೋದಾದರೆ ಸ್ನೇಹಿತರೆ, ಈಗ ನಮ್ಮ ರಾಜ್ಯದಲ್ಲಿ ಗೃಹಲಕ್ಷ್ಮಿಯರಿಗೆ 2000 ಹಣ ಆದರೆ ಕೊಡ್ತಿದ್ದಾರೆ. ಈಗ ಬೇರೆ ಎಲ್ಲ ರಾಜ್ಯಗಳ ಒಂದು ಅಂದರೆ ಕಣ್ಣಂತೂ ನಮ್ಮ ಒಂದು ರಾಜ್ಯ ಸರ್ಕಾರದ ಮೇಲೆ ಬಿದ್ದಿದೆ. ಯಾಕಂದರೆ ಗೃಹಲಕ್ಷ್ಮಿ ಹಣದಿಂದ ಮಹಿಳೆಯರ ಮತದಾರ ಮುಂದಿನ ಚುನಾವಣೆಯಲ್ಲಿ ಓಟನ್ನು ಅದೇ ಪಾರ್ಟಿಗೆ ಹಾಕ್ತಾರೆ. ಯಾವ ಒಂದು ಸರ್ಕಾರದವರು ಹಣ ಕೊಡ್ತಿದ್ದಾರೋ, ಈ ರೀತಿ ಗೃಹಲಕ್ಷ್ಮಿ ಹಣ ಕೊಟ್ಟು ಮಹಿಳೆಯರಿಗೆಲ್ಲ ಹೆಲ್ಪ್ ಮಾಡ್ತಿದ್ದಾರೋ ಅವರಿಗೆ ವೋಟಿಂಗ್ ಬರುವಂತಹ ತುಂಬಾ ಜಾಸ್ತಿ ಚಾನ್ಸಸ್ ಆದರೆ ಇದೆ. ಆದ್ದರಿಂದ ನಾವು ಒಂದು ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಕೊಡಬೇಕು. ಯಾಕಂದರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಗೃಹಲಕ್ಷ್ಮಿ ಹಣ 2000 ಕೊಡ್ತಿರುವಂಥದ್ದು ನಮ್ಮ ರಾಜ್ಯದಲ್ಲಿ ಅತಿ ಹೆಚ್ಚು ಹಣ ಕೊಡ್ತಿರುವಂಥದ್ದು. ಬೇರೆ ರಾಜ್ಯಗಳೆಲ್ಲ 1000, 1200 ಈ ರೀತಿಯಾಗಿ ಕೊಡ್ತಿದ್ದಾರೆ. ಲಕ್ಷ್ಮಿಯರಿಗೆ ಅಂದರೆ ಗೃಹಲಕ್ಷ್ಮಿಯರಿಗೆ ನಮ್ಮ ಒಂದು ಕರ್ನಾಟಕ ಸರ್ಕಾರದಲ್ಲಿ ಮಾತ್ರ 2000 ಹಣ ಕೊಡ್ತಿರುವಂಥದ್ದು. ಅದರಿಂದ ಬೇರೆ ಎಲ್ಲ ರಾಜ್ಯಗಳಲ್ಲಿ ಇರುವಂಥವರಿಗೆ ಒಂದು ಗಮನ ಸೆಳೆತಿರುವಂಥದ್ದು ನಮ್ಮ ರಾಜ್ಯ ಸರ್ಕಾರ ಗೃಹಲಕ್ಷ್ಮಿ ಹಣ. ಆದ್ದರಿಂದ ಈಗ ಕೇಂದ್ರ ಸರ್ಕಾರದವರು ಏನು ಪ್ಲ್ಯಾನ್ ಮಾಡ್ತಿದ್ದಾರೆ ಅಂದರೆ, ನಾವು ದೇಶಾದ್ಯಂತ ಎಲ್ಲ ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆ ರೀತಿ ಯಾವ ರೀತಿ ಹಣ ಕೊಡ್ತಿದ್ದಾರೋ ಅದೇ ರೀತಿ ನಾವು ಹಣ ಕೊಡೋಣ ಅಂತ ಇಲ್ಲಿ ಕೇಂದ್ರ ಸರ್ಕಾರದವರು ಅದೇ ಫಿಕ್ಸ್ ಆಗಿರುವಂಥದ್ದು ಸ್ನೇಹಿತರೆ. ಫೆಬ್ರವರಿ 1ನೇ ತಾರೀಕು ನಿರ್ಮಲಾ ಅಂದರೆ ಸೀತಾರಾಮನ್ ಅವರು ಇಲ್ಲಿ ಬಜೆಟ್ ಮಂಡನೆ ಆದರೆ ಮಾಡಲಿದ್ದಾರೆ. ಆ ಒಂದು ಬಜೆಟ್ ಮಂಡನೆಯಲ್ಲಿ ಘೋಷಿಸಿದ್ದಾರೆ ಸ್ನೇಹಿತರೆ, ಮಹಿಳೆಯರಿಗೆ ಗೃಹಲಕ್ಷ್ಮಿ ಯೋಜನೆಯ ಈ ರೀತಿಯ ಒಂದು ಯೋಜನೆ ಹಣ ಆದರೆ ಕೊಡ್ತಾರಂತೆ. ಈಗ ಅವರು 2000 ಹಣ ಕೊಡ್ತಾರಲ್ಲ, ಇಲ್ಲ 1000 ಹಣ ಕೊಡ್ತಾರಾ, 3000 ಹಣ ಕೊಡ್ತಾರಾ ಅಂತ ಅವರು ಇನ್ನೂ ಹೇಳಿಲ್ಲ. ಈಗ ನಮ್ಮ ಒಂದು ಕಾಂಗ್ರೆಸ್ ಸರ್ಕಾರದವರು 2000 ಆದರೆ ಕೊಡ್ತಿದ್ದಾರೆ, ಇವರು ದೇಶದಂತ ಕೊಡಬೇಕಲ್ಲ, ಆದ್ದರಿಂದ ನನ್ನ ಪ್ರಕಾರ 1000 ಹಣ ಆದರೆ ಮಹಿಳೆಯರಿಗೆ ಕೊಡಬಹುದು ಅಂತ ಅಂದ್ಕೊಳ್ತಿದ್ದೇನೆ. ನೋಡೋಣ, 2000 ಕೊಟ್ಟರು ಖುಷಿನೇ. ಯಾಕಂದರೆ ಸಾಕಷ್ಟು ಜನ ಬಡ ಮಹಿಳೆಯರಿಗೆ ತುಂಬಾ ಉಪಯೋಗ ಆಗುತ್ತೆ. ಒಂದು 2000 ಕೊಟ್ಟರು ಓಕೆ. ನಮ್ಮ ಒಂದು ಕರ್ನಾಟಕದಲ್ಲಂತೂ ಎಲ್ಲ ಅಂದರೆ ರಾಜ್ಯ ಸರ್ಕಾರದಿಂದ 2000 ಬರುತ್ತೆ ಮಹಿಳೆಯರಿಗೆ. ಇಲ್ಲಿ ಕೇಂದ್ರ ಸರ್ಕಾರದಿಂದ 2000 ಬಂದರೆ, 4000 ಬಂದರೆ ಮಹಿಳೆಯರಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಪಾಪ ಎಷ್ಟೋ ಜನ ಮಹಿಳೆಯರು ಮನೆಯಲ್ಲೇ ಮಕ್ಕಳ ಫೀಸ್ ಆಗಿರ್ಬೋದು, ದಿನನಿತ್ಯ ಏನೇನು ವಸ್ತುಗಳು, ಮೆಡಿಷನ್ಸ್ ಆಗಿರ್ಬೋದು, ಪ್ರತಿಯೊಂದು ಎಲ್ಲದಕ್ಕೂ ಅವ್ರಿಗೆ ಒಂದು ಏನೋ ಒಂದು ಮನೆಗೆ ಆಗಿರ್ಬೋದು, ಎಲ್ಲದಕ್ಕೂ ಅವ್ರಿಗೆ ಬೇಕಾಗುತ್ತೆ ಅಂತ ಹೇಳಿ 2000 ಹಣ ಆಗಲಿ, ಇಲ್ಲ 1000 ಹಣ ಏನಾದರೂ ಕೊಟ್ಟಿದ್ದರೆ, ಆದರೆ ನಮ್ಮ ಒಂದು ದೇಶ ಅಭಿವೃದ್ಧಿ ಆಗಲ್ಲ. ಈಗ ನಮ್ಮ ರಾಜ್ಯ ಅಂತೂ ಅಭಿವೃದ್ಧಿ ಆಗಿಲ್ಲ. ಈ ಒಂದು ಗ್ಯಾರಂಟಿ ಯೋಜನೆಗಳು ಬಂದಾಗಿಂದ ಮತ್ತೆ ಹೇಳ್ತಿರೋ ಅಂಥದ್ದು ಗೃಹಲಕ್ಷ್ಮಿಯರಿಗೆ ಈ ರೀತಿ ದೇಶದಂತ ಹಣ ಕೊಟ್ಟುಕೊಳ್ತಾ ಹೋದರೆ ಇಲ್ಲಿ ಸೋಮಾರಿಗಳಿಗಾಗಿ ಹೋಗ್ತಾರೆ ಜನ. ಆದ್ದರಿಂದ ಇಲ್ಲಿ ದೇಶ ಅಭಿವೃದ್ಧಿ ಆಗಲ್ಲ ಅಂತ ಇನ್ನು ಕೆಲವರು ಹೇಳ್ತಿದ್ದಾರೆ. ಈ ಕುರಿತು ನಿಮ್ಮ ಅಭಿಪ್ರಾಯಗಳೇನು ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆ ಈಗ ಈ ಹೊಸ ಯೋಜನೆಯನ್ನು ಘೋಷಣೆ ಮಾಡ್ತಿದ್ದಾರಲ್ಲ ಫೆಬ್ರವರಿ 1ನೇ ತಾರೀಕು, ಆ ಒಂದು ಯೋಜನೆಗೆ ನಿಮಗೆ ಕೊಡಬೇಕಾ ಬೇಡವಾ ಅನ್ನುವಂಥದ್ದನ್ನು ಪ್ರತಿಯೊಬ್ಬರು ವಿಡಿಯೋಗೆ ಲೈಕ್ ಮಾಡಿಬಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಫೆಬ್ರವರಿ 1ನೇ ತಾರೀಕು ಗೊತ್ತಾಗುತ್ತೆ ಅದು ಯಾವ ಯೋಜನೆ ಏನು ಅಂತ, ಅದಕ್ಕೆ ಯಾವ ರೀತಿಯಾಗಿ ಅಪ್ಲೈ ಮಾಡಬೇಕು, ಆ ಒಂದು ಯೋಜನೆ ಹೆಸರೇನು, ದಾಖಲೆಗಳೇನು, ಏನೇನು ಬೇಕು. ಫೆಬ್ರವರಿ 1ನೇ ತಾರೀಕು ಮೇಲೆ ವಿಡಿಯೋನ ನೀವು ಕಂಟಿನ್ಯೂಸ್ ಆಗಿ ಮಿಸ್ ಮಾಡ್ದಿರಾ ನೋಡಿ. ಸೊ ನಿಮಗೆ ಎಲ್ಲ ತರಹ ಗೊತ್ತಾಗ್ತಾ ಹೋಗುತ್ತೆ. ನಿಮಗೆ ಯಾವ್ಯಾವ ಥರ ಎಲ್ಲಿ ಅಪ್ಲೈ ಮಾಡಬೇಕು ಏನು ಅಂತ ಹೇಳೋದನ್ನು ನಾನು ಪ್ರತಿಯೊಂದು ಡೀಟೇಲ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ ಸ್ನೇಹಿತರೆ. Thank you so much. ಹೀಗೆ.